ನಮಸ್ಕಾರ ದೇವ್ರು, welcome back to another video, duo versus duo rank ಮ್ಯಾಚ್ಗೆ. ಇವತ್ತಂತೂ ಅವ್ನು ಮಸ್ತ್ ಸೈಕ್ ಗೇಮ್ ಪ್ಲೇ ಐತ್ರಿ. ಆ ಗೇಮ್ ಪ್ಲೇ ನೋಡ್ಬಿಟ್ರೆ ಪಕ್ಕಾ ನೀವು ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಗ್ಯಾರಂಟಿ ರೀ. ಆ ಬರ್ಕೊಂಡ್ ತಗೋರಿ, ಬರ್ದ್ಕೊಳ್ಳೆ ಒಂದ್ ಪೇಪರ್ ಕೊಡ್ರಿ, ಇಲ್ಲಿ ಪಕ್ಕ ಬರ್ದ್ ಕೊಡ್ತಾರೆ ಅಂತೇಳಿ ನೋಡ್ರಿ. Enjoy this game. ಇಲ್ಲಿ ಇಳಿದ ಅರ್ಧ ಮರ್ಧ ಲೂಟ್ ಆದ್ರು ಒಬ್ಬ ಎನಿಮಿ ಇಲ್ಲ. ಆಮ್ಯಾಗ ಇದೊಂದ್ ಚಾಲೆಂಜ್ ಮಾಡ್ಬೇಕ್ರಿ ಅಜ್ಜ. ಈ ಗೊಂಬೆ ಹೊಡೆದ್ ಬಿಟ್ರಿ ಆ ಲೂಟ್ ಬರುತ್ತೆ, ಆ ಚಾಲೆಂಜ್ ಮಾಡ್ಬೇಕ್ರಿ. ನೀವು ಕಾಮೆಂಟ್ ಹಾಕ್ರಿ, ಈ ಚಾಲೆಂಜ್ ಮಾಡ್ಲೇ ಬೇಡ ಅಂದ್ರ ಮಾಡ ಅಂದ್ರ ಮಾಡ್ತಾನ್ರಿ ಗೈಸ. ಇಲ್ಲಿ ಇದ್ರಾಗ ನಮ್ಗ ಸಿಕ್ಕತಿ M four A one. ಇದ್ರಾಗ ನಾವ್ ಕಡೆತನ ಅಂದ್ರ ಪ್ಯಾರಾಫಲ್ ಎಲ್ಲ ಊಟ ಬೇಕಾದ್ರೆ ಸಿಗೋ ಮಟಾನು ಕಂಟಿನ್ಯೂಸ್ ಆಡುನ. ಬರ್ರಿ, M four A one game play ನೋಡ್ರಿ, ಎಂಜಾಯ್ ಮಾಡ್ರಿ.
Two thousand years later.
ಇಲ್ಲೊಬ್ಬ ದೊಡ್ಡ ಚುತಿಯಾಗಿ ಕ್ಯಾಂಪಿಂಗ್ ಮಾಡತ್ತಾನ. ಅವ್ನ್ ಗ್ಲೋವಾಲ್ ನೋಡು, ನೋಡ್ ಹಂಗ ಕಲರ್ಫುಲ್ ಕಲರ್ಫುಲ್. ನಮಗ್ ನೋಡ್ರ ಬೆಳೆ ಗ್ಲೋವಾಲ್ ಅದಾವ. ಅಲ್ಲ ಅಲ್ಲ ಬೆರ್ಕಿ ಯಕ್ಷ ಮಿಡ್ತು ಹೆಂಗ್ ಟಕ್ ಟಕ್ ಹಸ್ತಾನ ಅಲ್ಲಿ ಕುಂತ್ಕೊಂಡ್. ನಮ್ ಕಡೆ ಎಂ ಫೋರ್ ಎ ಒನ್ ಐತಮ್ಮ. ಯೋಚನೆ ಮಾಡಿ ನಾವ್ ಹಂಗ ಧಡ್ದಾಡ್ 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 ಗೊಬ್ ಗೊಬ್ ಗೀಸ್ ಗೀಸ್ ಮಾಡಿ ಎದ್ ಬಿಡಾರ ನಾವ್. ಹ್ಮ್ ಗಜ್ಮಾ ನಮ್ ಕಡೆ ಒಟ್ಟೆ ಅಲ್ಲಲ್ಲ ಹಂಗ ಹಂಗ್ ಧೈರ್ಯ ಎಷ್ಟ್ ಇರ್ಬಾರ್ದು ನಿನಗ? ಹಾ ಧೈರ್ಯ ಇಲ್ರ ಮಾರಾಕದು ಕೊಡಾತಿದ್ರ ತಗೊಂಬರ ತಗೊಂಡ್ರ ಬಾರ ತಿಂಡಿ ಅವನ. ಇಲ್ಲಿ ಬೀಳತ್ತದ ಎರಡ್ ಶಾಟ್. ಎಲ್ಲಿ ಬೀಳ್ಬೇಕಲ್ಲ ಅಲ್ಲಿ ಅದು ಬೀಳುದಿಲ್ಲ ನಮಗ್. ಎಲ್ಲಿ ಬೀಳುದಿಲ್ಲಲ್ಲ ಅಲ್ಲಿ ಗ್ಯಾರಂಟಿ ನಮಗ್ ಬೀಳುದು. ಇಲ್ಲಿ ಒಂದ್ ಪೂರ ಟೀಮ ಹೋದ್ರಿ ಗೈಸ್. ನಮ್ಗ್ ಬರೀ ಈಗ ಜಸ್ಟ್ ಒಂದ್ ಕಿಲ್ ಆಗೈತಿ, ಇನ್ನು ಎಷ್ಟ್ ಕಿಲ್ ಆಗ್ಬೋದು ಅಂತ ಹೇಳಿ ನೋಡೋಣ ಬರ್ರಿ ಗೈಸ್.
Two thousand years later.
ಇಲ್ಲೊಂದ್ ಇಬ್ಬರದಾರ್ರಿ ಗೈಸ್. ನಮ್ ಹುಡುಗ ಇವ್ರ ನೋಡ್ರಿ ಸ್ವಾಹ ಅನ್ಸಿದ್ದ. ಅವ್ರು ಇಂಥ ಟೀಮೇಟ್ ಸಿಗ್ತಾರ ನನಗ. ಈಗ ನಿಮಗ್ ನಾ ಕೊಡಾಕೊಂಡೇನಿ ಟಿಪ್ಸ್ ಅಂಡ್ ಟ್ರಿಕ್ಸ್. ಇದನ್ನ ಫಾಲೋ ಮಾಡಿದ್ರಿ ನಿಮ್ಮದು ಪಕ್ಕಾ ಅಂತರು ಫಸ್ಟ್ ಫಸ್ಟಿಗೆ ಸಾಯೋದು ಗ್ಯಾರಂಟಿ ನೋಡ್ರಿ. ಅವ್ರ ಅಲ್ಲಿದಾರಿಲ್ಲ, ಮಕ್ಕಳು ಮುಚ್ಚ ಕುನಾಯಿ ಒಗದ್ ಬಿಡುದ್ರಿ. ಅಲ್ಲಿ ಹೋತಿಲ್ಲ ಚೊಕ್ಕನ್ ಸೌಂಡ್ ಬರುತ್ತೆ, ಅಲ್ಲಿ ಹೋಗ್ಬಿಡುದು. ಅವ್ರ ಅವ್ರ ಅವ್ರಿಗೆ ಏನು ಗಾಳಿನೂ ಬಿಡುದಿಲ್ಲ. ಈ ಗಾಂಡು ಎಲ್ಲಿ ಹೋದಂತ ಹುಡುಕಿ ಹಾಕೊಂತ ಹುಚ್ಚಿರ್ಗತೆ ಇರ್ತಾವ. ಹಿಂದ್ ಹೋಗಿ ಪಕ್ ಪಕ್ ಮಾಡಿ ಎದ್ದು ಬಿಡುದು. ಹ್ಮ್ ಈಗ ಹೆಂಗ್ ಹೊಡಿತೇನೆ ನೋಡ್ರಿ. ಇಲ್ಲೇ ಎಲ್ಲೇ ಇರ್ಬೇಕು. ಅಲ್ಲ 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 ಇಲ್ಲದ ನೋಡುದು. ಅಕ್ಕ ನಮಸ್ಕಾರ ಅಕ್ಕ, ಹೆಂಗ್ ಬಿತ್ತು ಚಂದ ಎರಡ್ ಶಾರ್ಟ್ಸ್ ಇಷ್ಟೇ ರೀ ಗೈಸ್. ಟಿಪ್ಸ್ ಅಂಡ್ ಸಿಕ್ಕ್ರ ನನ್ ಕಡೆ ತಗೋರಿ ನೀವು. ಬದ್ಮಾಸ್ ಹರ್ಸಿಕೊಂಡದನ್ನೇ ಎಲ್ಲ ಕರೆಕ್ಟ್ ಹೇಳ್ತೀನಿ ಅಪ್ಪ. ಇಲ್ಲೇ ಬದಾನ ಯಪ್ಪ ತಗೋ. ಇವ್ವ ಮ್ಯಾಕ್ಸ್ ಸೆವೆನ್ ಯಪ್ಪ ಅಣ್ಣ, ನಾ ಕ್ಷಮಿಸ್ಬಿಡು ನನ್ನ ಮ್ಯಾಕ್ಸ್ ಸೆವೆನ್ ಅಷ್ಟು ತಿಂಡಿ ಇಲ್ಲ ನನ್ ಕಡೆ. ಆ ತೋರಿಸ್ತಂಬ ಇದು ಎಂ ಪಿ ಪುಟ್ಟಿ ತಿಂಡಿ ತೋರಿಸ್ತಂಬಾರೋ ನೀನ್ ಅವನ ಹೆಂಗ್ ಹುಡುಕ ನೋಡು ಲಜ್ಜಿ ಬಿಟ್ಟರಂಗ. ಹ ಮನುಷ್ಯ ತೋರ ಐತಿ ಇಲ್ಲ ನಿನಗ? ನಾ ಇಲ್ಲೊಬ್ಬ ಹಿಂದ್ ಹೊಡ್ಯಾತರಿ, ನೀ ಮುಕುಳಿ ಮುಚ್ಚೊಂಡ್ ಹೊಕ್ಕಿ ಇಲ್ಲ ನೀನ್ ಅವನ. ಈಗ ನೋಡ್ರಿ ಗೈಸ್, ಈ ಕುನಾಲಿ ಮತ್ ಪವರ್ ತೋರ್ಸನ್ರಿ ನಿಮ್. ಹ್ಮ್ ಫುಲ್ ಟಿಪ್ಸ್ ಅಂಡ್ ಟ್ರಿಕ್ಸ್ ನೋಡ್ರಿ. ಅಲ್ಲ ಅಲ್ಲ ಎರಡು ತುಂಡಿ ಅವದಾನಪ್ಪ ಇವ. ಅಲ್ಲಿ ಅಲ್ಲಿ ನಿಂತ್ಕೊಂಡು ನಿಂತ್ಕೊಂಡ್ ಮೆಡ್ಕಿಟ್ ಹಾಕೋತ ನೀ ರಾಷ್ಟ್ರ ಹುಟ್ಟಿನ ತಮ್ಮ. ಆ ನಿನ್ನ ಅವನ ಯಾರಪ್ಪ ಯೋಗ್ಯತೆ ಇಲ್ಲ, ನಿಂತು ಮೆಡ್ಕಿಟ್ ಹಾಕೋತಾನ ಎಂತ ಅಂದ್ರಿ ಗೈಸ. ಈ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಸೆಂಟುನೇಗಳು ಅಪ್ಪ ಅಂದ್ರೆ ಇದಕ್ ನಡೀತಿದ್ರಿ ಗೈಸ. ಇದನ್ನ ಇದು ಯೂಸ್ ಮಾಡ್ರಿ ನೀವು. ಬರ್ರಿ ನೆಕ್ಸ್ಟ್ ಎನಿಮಿ ಕಡೆ ಹೋಗೋಣ. ಅಲ್ಲಿಂದ ಸೀದಾ ಹಿಟ್ಲಿಸ್ಟ್ ಒಂದ್ ಕಸ ಇಲ್ಲಿ ಬಂದೀವ್ರಿ. ಅಲ್ಲಿ ಬರೋವಾಗ ಅಂದ್ರ ನಮ್ಮ ಹುಡುಗ ಇವನ್ ಕಡೆಯಿಂದ ಯಾಡ್ ಬರೀ ಸತ್ತ ಎಟ್ ಲಜ್ಜ್ ಗೆಟ್ ನಿಂತಾನ ಯಪ್ಪ ತುಗ್ಗೋ ಮತ್ತೊಂದ್ ಸತ್ತ. ಇಲ್ಲಿ ನೋಡ್ರಿ ಗೈಸ, ಅವ್ನ್ ಗೊತ್ತಲ್ಲಾರಂಗ ತಿಕಾ ಮುಚ್ಕೊಂಡ್ ಕುನಾಲಿ ಹೋಗ್ಬಿಡ್ರಿ. ಅವ್ನ್ ಗೊತ್ತಾಗಲ್ಲ ನೀವ್ ಹಿಂದ್ ಬಂದೆ ಮುಂದ್ ಬಂದಿರುವ. ಹೆಂಗ್ ಕುಂತ ನೋಡ್ದಲ್ಲ ಅಪ್ಪರ್ ಮಗ ಹಿಡಿ ನೀನ್ ಅವ್ನ್ ಅವ್ನ್ ಗೊತ್ತಾಗಲ್ಲ ನಾವ್ ಯಾಕಡೆಯಿಂದ ಬಂದೀವಿ ಅಂತ. ಮಿಸ್ಟರ್ ಇಂಡಿಯಾಗತ್ತೆ ಪಸ್ ಪಸ್ ಕೊಸ್ ಕೊಸ್ ಹಾಕ್ಯು ಅಷ್ಟ ಏನ್ ಗೊತ್ತಾಗುದಿಲ್ಲ, ನೀವು ಒಟ್ಟ ತಲೆ ಕೆಡ್ಸೋಬೇಡ್ರಿ. ಇದನ್ನ ಯೂಸ್ ಮಾಡೋದು ಮಾತ್ರ ಮರಿಬೇಡ್ರಿ. ಇದರಿಂದ ನಿಮ್ಗೆ ಏನಾರ ಒಂದ್ ಈಟ್ರ ಸಬಕ್ ಸಿಕ್ಕತ್ತಂದ್ರ ಪ್ಲೀಸ್ ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವರ್ಷ ಆರ್ನೂರ್ ಸಬ್ಸ್ಕ್ರೈಬರ್ಸ್ ಮಾಡಬೇಕ. ಇಲ್ಲಿ ಇವ್ನ್ ರಿವೈವ್ ಕೊಟ್ಟೆ ಸುಮ್ಮನೆ ಹಿಟ್ಲಿಸ್ ತಗೊಂಡ ನೆಕ್ಸ್ಟ್ ಎನಿಮಿ ಕಡೆ ಎಲ್ಲ ಇವ್ರು ಈ ಯಾರು ಇವ್ರು ಅವ್ರು ಇವ್ರು ಆ ಪುರ್ಸೊತ್ತು ಸಮಾಧಾನ ಯೂಟು ಯಪ್ಪ ಮರ ಏನ್ ಗ್ಲೋ ಹೊಡ್ಯಾತಾರೋ ಇಲ್ಲಿಂದ ಎಸ್ಕೇಪ್ ಆಗೋದ ಪಾಡ್ರಿ ಗಜ. ಆ ನೋಡ್ರಿ ಇಲ್ಲಿ ಇಲ್ಲಿ ಅವ್ರಿಗೆ ಗೊತ್ತಾಗುಲ್ಲ ನಾವ್ ಹೆಂಗ್ ಪಟ್ನೆ ಬದ್ದೀವಿ ಅಂತ ಹೇಳಿ. ಆ ಇದು ಭಾರಿ ಐತ್ರಿ ಗಜ, ಇವ್ರಿಗೆ ಗೊತ್ತಾಗುದಿಲ್ಲ. ಪಟ್ನ ಹಿಂಗ್ ಬಂದ ಎಲ್ಲಿ ಅದಾರ ಇವ್ರ ತಡ್ರಿ, ಮೊದ್ಲೇ ಲೊಕೇಶನ್ ನಾವು ನೋಡ್ಕೋಬೇಕ್ರಿ, ಹಂಗ ಹುಚ್ಚರೈತೆ ಹೋಗ್ಬೇಡ. ಇಲ್ಲಿ ಬರ್ತಾರಲ್ಲ ದಪ್ಪ ನಾನಿ ಮಪ್ಪ ಅಂತ ಹೊಡಿಬೇಕ. ಅವ್ರಿಗೆ ಕಡತ್ ಬಿತ್ತ ಸುಮ್ಮನೆ ಎಸ್ಕೇಪ್ ಆಗೋದ್ ಮಾತ್ರ ನೋಡ್ಬೇಡ್ರಿ, ಯಾಕಂದ್ರ ನಾ ಲೆಜೆಂಡ್ ಅದ ನೀ ಹಿಡಿ ನೀ ನಾವು ಚುಮ್ಮಿ ಚೋರಿ ಹೆಡ್ಶಾಟ್ ರಿವಾ ಇವ್ರು ಅವ್ರ ರಿವಾಯಿ ಇಂತಾರ ರಿವಾಯ್ ಕೊಟ್ರೆ ಬಾ ತಲಿ ಬೌ ಅಂತ ಬೌ ಅಂದ್ರೆ ಸಿಕ್ಕಿದ್ ಸಿಕ್ಕಿದ ತಗೊಂಡ್ ಹೋಗ್ಯಾಕತ್ ಬಿಡುದ್ರಿ ಗೈಸ್. ಏನ್ ಸಿಗ್ತೈತೆ ಅಂತ ತಗೊಂಡ್ ತುಮ್ನ ಹೋಗೋದ್ ಬಿಡ್ರಿ. ಹಿಂಗ್ ಹೊರಗ್ ಬರ್ತಾರಲ್ಲ ಪಟ್ ಪಟ್ನ ಬಾಡಿ ಶಾಟ್ ಗ್ಲೋವಾಲ ಎಲ್ಲ ಹೇಳಿ ನೀ ನಾವು ಹಿಂಗ ನೋಡ್ರಿ. ನಮಗ್ ಒಟ್ಟ ತಲಿ ಕೆಡ್ತು ಬೌ ಅನ್ಬಾರ್ದು ನಮಗ್ ತಲಿ ತಲಿ ಬೌ ಅಂತಂದ್ರ ತಿಕಾ ಮುಚ್ಕೊಂಡ್ ಪಟ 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 ಬಾಡಿ ಶಾಟ್ ಹೊಡೆದ್ ಎದ್ ಬಿಡಾರ. ಇಲ್ಲಿಂದ ನಮ್ ಟೀಮೇಟಿಗೆ ರಿವೈವ್ ಕೊಟ್ಟ ಹಿಟ್ಲಿಸ್ ತಗೊಂಡ ನೆಕ್ಸ್ಟ್ ಎನಿಮಿ ಕಡೆ ಹೋಗೊಂಬರ್ರಿ. ಇಲ್ಲೇ ಮತ್ತೆ ಹಿಟ್ಲಿಸ್ ತೊಗೊಂಡ್ರಿ ಗೈಸ್. ಇಲ್ಲೇ ಮುಂದದಾರ ಗ್ರೋಜಾ ಹ್ಯಾಕ್ಸ್ ತೊಗೊಂಡ್ರಿ, ಯಾಕಂದ್ರೆ ಎಂ ಫೋರ್ ಇವನ್ ಅದ ನಮ್ ಹುಡುಗ ತಗೊಂಡ. ಇಲ್ಲಿ ಅಲ್ಲ ಅಲ್ಲ ಬಡ್ಡಿ ಮಗನ ನೀ ಎರಡ್ ಸಲ ಅಂದ್ರು ತಪ್ಸೋ ಸ್ವಲ್ಪ ಊರ್ ದೇಶದ ಬಡ್ಯಾಗ ಗ್ಲೋವಾಲ್ ಹೊಡೆದ ಹೊಡಿತೇನೆ ಏನ್ ಹ್ಮ್ ಊರ್ ದೇಶದ ಬಡ್ಯಾಗ ಕುಂಟಾಡೇನಿ ಕೈ ಶೇದ್ಲಿ ಗ್ಲೋವಾಲ್ ಹಾಕಾಕ್ ಬರೋ ಲೆಟ್ಟಮೆ ಎದಕ್ಕ ಹುಟ್ಟಿರೋ ಅವಂಗ. ಇಲ್ಲಿ ಲೊಕೇಶನ್ ಅವ್ನ ಹುಡುಗ ಹೇಳಿದಂದ್ರ ಹಿಂಗ್ ಕುಣಾಲಿ ಹಾಕೊಂಡು ಎಸ್ಕೇಪ್ ಆಗ್ಬಿಡುದ್ರಿ. ಲೊಕೇಶನ್ ತಪ್ಪಿಸಿ ಅವ್ನ್ ಹಿಂದ್ ನಿಂತ್ರ ನೀವು ಹೊಡಿಬೋದ್ರಿ. ಬಾಳ ಬಾರಿ ಟಿಪ್ಸ್ ಅಂಡ್ ಟ್ರಿಕ್ಸ್ ಹೇಳತನ್ರಿ. ಅದ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಗೈಸ್. ಹ್ಮ್ ಇಲ್ಲಿ ಅವ್ನ್ ಟೀಮೇಟ್ ಹರ್ದ್ ಹನ್ನೆರಡ ಈ ಗಾಡಿ ತಗೊಂಡ್ ಹೊಂಟ ಅವ್ನ್ ಎಟ್ಟ ರಜ್ಗೆಟ್ ನಿಂತಿರೋ ನೀವು ಹೊಡೆದಾಳದ್ ಬಿಟ್ಟ ಹಿಡಿ ಅಲ್ಲ ಅವನು ಇಷ್ಟ ಇಟ ಹನ್ನೊಂದ್ ಹನ್ನೆರಡು ಅವನು ವಿ ಎಸ್ ಪಿ ಹೊಡಿತಿತ್ತ ನಮ್ ಕಡೆ ಹನ್ನೊಂದ್ ಹನ್ನೆರಡು. ಹಾ ಎಷ್ಟ್ ರಜ್ಗಿಟ್ಟ ತಗೋದ್ ಗುರು ಹಾಕ ಅವ್ನು ಅವ್ನ್ ಟೀಮ ಹೋಗ್ಬಿಟ್ಟಲ್ಲ ಬಾಪ ಹುಡುಗ ಕಡೆ ಮೆಡ್ಕಿಟ್ರೆ ಇದ್ದು ಇಲ್ಲೋ ಯಾರಿಗ್ ಗೊತ್ತ. ಈಗ ಹೇಳ್ತೇನ್ರಿ ಗೈಸ್, ನೀವು ಲಾಸ್ಟ್ ಝೋನ್ ಸಿಕ್ಕೊಂಡ್ರಿ ಅಂದ್ರ ಹಿಂಗ್ ಕುಣಾಲಿ ಹೋದ್ ಗಜ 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 ಗಜ್ಮಾ ಮಾಡಿ ಮೆಡ್ಕಿಟ್ ಹಾಕೊಂಡ್ರ ಗಜ್ಜಿನ ಇದ ಝೋನ್ ಕವರ್ ಆಗ್ಬಿಡ್ತೀರಿ ನೀವು. ಬಾರಿ ಐತ್ರಿ ಇದು ಕುಣಾಲಿ ಮಾತ್ರ ಭಾಳ ಇಷ್ಟ ಆತ. ಇನ್ನೂ ಇದ್ರ ಫೈದಾ ಬಾ ತೋರ್ಸಂ ಬರ್ರಿ ಈಗ ನಿಮ್ಗನ. ಇಲ್ಲಿ ಕುನಾಲಿ ಹಾಕೊಂಡ್ ಮ್ಯಾಗ್ ಬಂದಿವ್ರಿ ಗಜ, ತಳಗ್ ಮಾತ್ರ ಫೈಕ್ ಫೈಟ್ ಆತಿ. ನಾವು ನೀವು ಬುಲೆಟ್ ಬೀಳ್ವಲ್ಲು. ನಾವು ಏನ್ ಕೊಬ್ಬರಿ ಎಣ್ಣೆ ಹಚ್ಕೊಂಡ್ ಬಂದಾನ ಇಲ್ಲಿ ಟೀಮೇಟ್ ಅವ್ನ ಟೀಮೇಟ್ ಹೋತ ಅಲ್ಲ ಅಲ್ಲ ಅವ್ನ ಟೀಮೇಟ್ ಅಲ್ಲವ. ಒಟ್ಟು ನನಗೆ ನಂಗೆ ಕಿಲ್ ಸಿಕ್ಕರ್ ಸಾಕ. ಇಲ್ಲಿ ಒಂಬತ್ತು ಕಿಲ್ ಆಗ್ಯಾವ್ರಿ ಗಜ. ಈ ಕುನಾಲಿ ಹಾಕೊಂಡ್ ಕಾಸ್ ತಳಗ್ ಹೋಗಿ ನೋಡೋಣ ಏನಕ್ಕ ಬರ್ರಿ. ಅವ್ನು ಹೊರತಿರೋದು ಅವಂಗ.
A few inches later.
ಈ ಸ್ಕೀಮಾಕ ಜೋಕಲಿ ತಗೊಂಡು ಹೋಗ್ಕೊಂಡು ಬದ್ಮಾಸ್ ಬಾಡಿ ಅಲ್ಲಿ ಯಾರೋ ನೀನ್ ನಾವು ನಿಮ್ಮಂತ ಎಷ್ಟು ಮಂದಿ ನೋಡಿಲ್ಲ. ತುಗ್ಗೋ ಚುಣಿಕೆ ಹೆಡ್ಶಾಟ್ ಫೋರ್ ಎಕ್ಸ್ ಸ್ಕೋಪ್ ಇಡೀ ಮ್ಯಾಚ್ ನಾಗ ಫಸ್ಟ್ ಹೆಡ್ಶಾಟ್ ಬೀಳುತ್ತೆ ನೋಡ್ರಿ. ಅದ ಮತ್ತಿಗೆ ಏನ್ ಮಾಡಕ ಸಬ್ಸ್ಕ್ರೈಬ್ ಹೇಳಿ ಹೇಳಿ ಅವನು ಬಾಯ್ ನೋಯಾಕತ್ ನಂದ ಅಟ್ ಸಬ್ಸ್ಕ್ರೈಬ್ ಹೇಳಿ ನಾನು ಮಾಡೇ ಬಿಡ್ರಿ ಒಂದ್ ಲೆಕ್ಕಕ್ಕ. ಅಲ್ಲಲ್ಲ ತಳಗ್ ನಮ್ಮ ಹುಡುಗನ್ ನಾಕ್ ಮಾಡ್ಯಾರಿ ಜಗ್ಗಿ ನಿಮಿದಾರ ಅಂತ ಪುನಃ ಹಾಕೊಂಡ್ ಹೋಗುಂ ಬರ್ರಿ. ಏನ್ ನಶೀಬ್ ಗಾಂಡು ಐತ್ರಿ ಗಜ, ತೊಳಗಂತ್ರು ಹೊಡೆದಾಡತಾರ. ಬಟ್ ನನಗೆ ಇಲ್ಲಿ ಝೋನ್ ಒಂದು ಝೋನ್ ಯಂತ್ರ ಬರಾಕತ್ತಾರ, ಝೋನ್ ಕಡಿತೈತಿ. ಇತ್ತಾಗ ಇವ್ರನು ಇನ್ನ ಕುಣಾಯ್ಸಕ್ ಚಾರ್ಜ್ ಆಗಿಲ್ರಿ ಗೈಸ ಅಂದ ಇನ್ನ ಒಂದ್ ಸ್ವಲ್ಪ ಐತೆ. ಅದಕ್ಕೆ ಗಾಡಿ ತರ್ಸೇನಿಯಪ್ಪ, ಗಾಡಿ ಐತೆ ಎಸ್ಕೇಪ್ ಆಗ್ಬೇಕ್ರಿ ಗೈಸ. ಇವ್ನು ಅವ್ನು ಮೋಸ್ಟ್ ಟ್ರಕ್ ಯಪ್ಪ ಇದ್ ಮೊದ್ಲ ಹೊಳ್ಯಾಡೋದು ಭಾಳ ಲೇಟ್ ಆಕತಿ. ತುಗ್ಗೋ ಅವ್ನು ಹಿಂಗಾದ್ರ ಉಪಯೋಗ ಇಲ್ಲ. ತುಗ್ಗೋ ಚಾರ್ಜ್ ಆಗೈತೆ ಯಪ್ಪ ನಮ್ ಕುನಾಲಿ ಪುಣ್ಯ ಐತ್ಲು ಯಪ್ಪ. ಈ ಕುನಾಲಿಗೆ ದೊಡ್ಡ ಪುಣ್ಯದ ಹಾಕವ್ ನೋಡ್ರಿ. ರಿವಾಯ್ ರಿವಾಯ್ ನಮ್ಮ ಮುಂದೆ ಹಿಡಿ ಚಿಂದಿ ಫುಲ್ ರೆಡ್ ರೆಡ್ ಹುಡ್ನಲ್ಲ ಇಪ್ಪತ್ತು ಹುಗ ಅಂದ್ರೆ ಕಿಲ್ ಚೂರಿ ಒಪ್ಪಿ. ಇಲ್ಲಿ ಇನ್ನೊಂದ್ ಕಿಲ್ ಚೂರಿ ಆಕಿತ್ತ, ಬಟ್ ಏನ್ ಮಾಡಕ್ ಹೋಗಲ್ಲ, ಟೀಮ್ ವೈಪಟ್ ಆದೋದ. ಇನ್ನು ಒಬ್ಬ ಅದಾನ್ರಿ ಗೈಸ್, ಲಾಸ್ಟ್ ಒನ್ ಎನಿಮಿ. ಅವ್ನ್ ಹೊಡ್ಯಾಕ ಹಾಕತ್ತೋ ಇಲ್ಲ ನೋಡ್ರಿ ಗೈಸ್. ಹದಿಮೂರ್ ಕಿಲ್ಲ ಕವ ಇವ್ನ್ ಹೊಡ್ರ ಇಲ್ಲಿ ಅದಾನ ಎಪ್ಪತ್ತು ಚುನಿಕೆ ಬಾರ್ ಹಕ್ಕ ಅವ್ನು ಅವ್ನ ಹೆಡ್ ಶಾಟ್, ಕ್ರೇಜಿ ಹೆಡ್ ಶಾಟ್ ಐತಿ. ಜೈ ಕುನಾಲಿಕೆ ಅನ್ಕೊಂತ ವಿಡಿಯೋ ಮಾತ್ರ ಭೂಯ ಆಯ್ತ್ರಿ ನಮ್ದು. ಹದಿಮೂರ್ ಕಿಲ್ ಜೊತೆ ಹೊಸ ವಿಡಿಯೋ, ಹೊಸ ಗೇಮ್ ಪ್ಲೇ. ನಿಮಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. Love you all, take care, bye bye.